ಉತ್ಪಾದನೆ ಮತ್ತು ವೆಚ್ಚ ಈ ಒಂದು ಚಾಪ್ಟರ್ ಪರೀಕ್ಷೆ ದೃಷ್ಟಿಯಿಂದ ಅತ್ಯಂತ ಉಪಯುಕ್ತ ಮತ್ತು ಮಾರ್ಕ್ಸನ್ನು ಪಡಿತಕ್ಕಂಥ ಒಂದು ಏರಿಯಾ ಆಗಿರ್ತಕ್ಕಂಥದ್ದು. ಇದರಲ್ಲಿ ಫಸ್ಟ್ ಒಂದು ಕ್ವಶನ್, ಇಲ್ಲಿ ಒಂದು ಅಂಕದ ಪ್ರಶ್ನೆಗಳಲ್ಲಿ ಅದರಲ್ಲಿ ಬಹುಮುಖ್ಯವಾಗಿ ಬಹು ಆಯ್ಕೆ ಪ್ರಶ್ನೆಗಳು, ಒಂದು ಅಂಕದ ಪ್ರಶ್ನೆಗಳು, ಉತ್ಪಾದನಾ ಬಿಂಬಕದ ಸೂತ್ರ A Q equal to F ಬ್ರ್ಯಾಕೆಟ್ದಲ್ಲಿ L comma K bracket close, B Q equal to D ಬ್ರ್ಯಾಕೆಟ್ದಲ್ಲಿ F P, C Y equal to F ಬ್ರ್ಯಾಕೆಟ್ದಲ್ಲಿ X. ಈ ಮೇಲಿನ ಯಾವುದು ಅಲ್ಲ ಅಂತ. ಇದರಲ್ಲಿ ಸರಿಯಾದ ಉತ್ತರ ಎ ಆಗಿರ್ತಕ್ಕಂಥದ್ದು. ಇಲ್ಲಿ Q equal to F ಅಂತಂದ್ರೆ ಬ್ರ್ಯಾಕೆಟ್ದಲ್ಲಿ ಎಲ್ ಮತ್ತು ಕೆ. ಎರಡನೇ, ಅಲ್ಪಾವಧಿಯಲ್ಲಿ ಒಂದು ಉದ್ಯಮಿ ಘಟಕವು ಅದರಲ್ಲಿಯೇ ಎಲ್ಲ ಆದಾನಗಳು ಬದಲಾಯಿಸುತ್ತದೆ. ಬಿ ಎಲ್ಲ ಆದಾನಗಳನ್ನು ಬದಲಾಯಿಸುವುದಿಲ್ಲ. ಸಿ ಎಲ್ಲ ಆದಾನಗಳನ್ನು ಹೊಂದಿರುತ್ತದೆ. ಡಿ ಮೇಲಿನ ಯಾವುದು ಅಲ್ಲ ಅಂತ. ಇಲ್ಲಿ ಸರಿಯಾದ ಉತ್ತರ ಬಿ ಎಲ್ಲ ಆದಾನಗಳು ಏನಾಗ್ತದೆ ಅಂತಂದ್ರೆ ಬದಲಾಯಿಸುವುದಿಲ್ಲ. ಯಾಕೆ ಬದಲಾಯಿಸುವುದಿಲ್ಲ ಅಂತಂತಂದರೆ ಇಲ್ಲಿ ಎಲ್ಲ ಆದಾನಗಳನ್ನು ಬದಲಾಯಿಸುವುದಿಲ್ಲ, ಅಲ್ಪಾವಧಿ ಇರುವುದರಿಂದ. ಇಲ್ಲಿ ಶಾರ್ಟ್ ಟರ್ಮ್ ಅಂತ ಕರಿತೀವಿ ನಾವು. ಶಾರ್ಟ್ ಟರ್ಮ್ದಲ್ಲಿ ಯಾವುದೇ ರೀತಿಯ ಆದಾನಗಳನ್ನು ಬದಲಾಯಿಸಲಿಕ್ಕೆ ಸಮಯ ಇರುವುದಿಲ್ಲ. ಇಲ್ಲಿ ಶಾರ್ಟ್ ಟರ್ಮ್ ಅಂತಂತಂದರೆ ಕನಿಷ್ಠ 3 ತಿಂಗಳಿಂದ ಒಂದು ವರ್ಷದ ಅವಧಿಯಲ್ಲಿರ್ತಕ್ಕಂಥದಕ್ಕೆ ನಾವು ಅಲ್ಪಾವಧಿ ಅಂತ ಕರಿತೇವೆ. ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ 3, ಒಂದು ಆದಾನಗಳನ್ನು ಪ್ರತಿ ಘಟಕದ ಬದಲಾವಣೆ ಉತ್ಪನ್ನದಲ್ಲಿ ಆಗುವ ಬದಲಾವಣೆಯನ್ನು ಹೀಗೆ ಎನ್ನುತ್ತೇವೆ. ಇಲ್ಲಿ ಬೇಕು ಆದಾನಗಳು ಅಂತ. ಇಲ್ಲಿ ಎ ಸೀಮಂತ ಉತ್ಪನ್ನ, ಬಿ ಸರಾಸರಿ ಉತ್ಪನ್ನ, ಸಿ ಒಟ್ಟು ಉತ್ಪನ್ನ, ಡಿ ಉತ್ಪನ್ನ. ಇಲ್ಲಿ ಸರಿಯಾದ ಉತ್ತರ ಸೀಮಂತ ಉತ್ಪನ್ನ. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಈ ಒಂದು ಕಾಬ್ ಡಗ್ಲಾಸ್ ಉತ್ಪಾದನಾ ಬಿಂಬಕ ಇಲ್ಲಿ A Q equal to X comma X, B Q equal to X1 X2, C Q equal to X1 alpha X2 beta, D Q equal to 0 ಅಥವಾ 0. ಇಲ್ಲಿ ಸರಿಯಾದ ಉತ್ತರ ಸಿ ಆಗಿರ್ತಕ್ಕಂಥದ್ದು. ಕಾಬ್ ಡಾಗ್ಲಾಸ್ ಅವರ ಉತ್ಪಾದನಾ ಬಿಂಬಕದ ಸೂತ್ರ ಯಾವುದು ಅಂತಂದರೆ Q equal to X1 alpha comma X2 beta ಅಂತ. ಇದು ಸರಿಯಾದ ಉತ್ತರ. ಐದನೇ ಕ್ವಶನ್ TC. TC ಅದರಲ್ಲಿ ಒಂದನೇದು TVC, ಎರಡನೇದು TFC, ಮೂರನೇದು ಅಂದರೆ C TFC plus TVC, D ಇದು AC plus MC. ಇದು TC equal to TFC plus TVC ಸರಿಯಾದ ಉತ್ತರ.
ಎರಡನೇದು ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ ಅಂತ. ಅದರಲ್ಲಿ ಒಂದೇದು, ದೀರ್ಘಾವಧಿಯಲ್ಲಿ ಎಲ್ಲ ಆದಾನಗಳು ಬದಲಾಗುವ ಆಧಾರಗಳು ಆಗಿರುತ್ತವೆ. ಇಲ್ಲಿ ಬದಲಾಗುವ ಆದಾನಗಳು ಆಗಿರ್ತವೆ. ಇದು ಸರಿಯಾದ ಆಗಿರ್ತಕ್ಕಂಥದ್ದು. ಎರಡನೇ, ಬದಲಾಗುವ ಪ್ರತಿ ಘಟಕದ ಆಧಾನದ ಆಗಬೇಕು. ಆದಾನದ ಉತ್ಪನ್ನವನ್ನು ಸರಾಸರಿ ಉತ್ಪನ್ನ ಎಂದು ಕರೆಯುತ್ತೇವೆ ಅಥವಾ ಸರಾಸರಿ ಉತ್ಪನ್ನ ಎಂದು ವ್ಯಾಖ್ಯಾನಿಸಲಾಗಿದೆ. ಮೂರನೇ, ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನಗಳ ಎರಡೂ ರೇಖೆಗಳು ಕೆಳಮುಖ ತಲೆ ಕೆಳಗಾದ you inverses you shaped ಆಕಾರದಲ್ಲಿ ಇದೆ ಅಂತಕ್ಕಂಥದ್ದು. ನೆಕ್ಸ್ಟು SMC ನಾಲ್ಕನೇದು, SMC ರೇಖೆಯು AVC ರೇಖೆಯ ಅದರ ಕನಿಷ್ಠ ಬಿಂದುವಿನಿಂದ ಛೇದಿಸುತ್ತವೆ. ಈ ಕನಿಷ್ಠ ಬಿಂದುವಿನಿಂದ ಛೇದಿಸುತ್ತವೆ. ಇದು ಸರಿಯಾದ ಹೊಂದಿಸಿ ಬರೆಯೋದ್ರಲ್ಲಿ. ಐದು, ಒಂದೇ ಗರಿಷ್ಠ ಮಟ್ಟದ ಉತ್ಪಾದನೆ ನೀಡುವ ಎರಡು ಆದಾನಗಳು ಎಲ್ಲ ಸಂಭವನೀಯ ಸಂಯೋಜನೆಗಳಿಗೆ ಎಲ್ಲ ಸಂಭವನೀಯ ಸಂಯೋಜನೆಗಳ ಸಮೂಹವನ್ನು ಏನಂತ ಕರಿತೀವಿ ಅಂದರೆ ಸಮ ಉತ್ಪನ್ನ ರೇಖೆಗಳೆಂದು ಕರೆಯುತ್ತೇವೆ. ಹೊಂದಿಸಿ ಬರೆಯೋದ್ರಲ್ಲಿ ಎ ಭಾಗ ಮತ್ತು ಬಿ ಭಾಗ. ಇಲ್ಲಿ ನೋಡಿ, CSR ಅಂತಾರೆ ಕಾನ್ಸ್ಟೆಂಟ್ ರಿಟರ್ನ್ ಸ್ಕೇಲ್, ಇದು ಸರಿಯಾದ ಉತ್ತರ. ಸ್ಥಿರ ಪ್ರತಿಫಲಗಳ ಪ್ರಮಾಣ. SAC ಅಂತಾರೆ ಇಲ್ಲಿ ಶಾರ್ಟ್ ರನ್ ಅವರೇಜ್ ಕಾಸ್ಟ್ ಅಂತ ಕರಿತೇವೆ ಇದಕ್ಕೆ, ಅಲ್ಪಾವಧಿಯ ಸರಾಸರಿ ವೆಚ್ಚ. ಅದೇ ರೀತಿ LRAC, ಇಲ್ಲಿ LRAC ಅಂತಂದರೆ ಲಾಂಗ್ ರನ್ ಎವರೇಜ್ ಕಾಸ್ಟ್ ಅಂತ ಕರಿತೇವೆ ಇದಕ್ಕೆ. ಲಾಂಗ್ ರನ್ ಎವರೇಜ್ ಕಾಸ್ಟ್, ಈ ಲಾಂಗ್ ರನ್ ಎವರೇಜ್ ಕಾಸ್ಟ್ ಅಂತಂತಂದರೆ ದೀರ್ಘಾವಧಿಯ ಸರಾಸರಿ ವೆಚ್ಚ. ಇಲ್ಲಿ SAC ಅಂತಂದರೆ short run average cost. ಇಲ್ಲಿ ಸಿ ಅಂತಂದರೆ constant return scale, constant return scale. ಆಮೇಲೆ ನಾಲ್ಕನೇ TFC, total fixed cost, total fixed cost ಮತ್ತು ಟೋಟಲ್ ವೇರಿಯಬಲ್ ಕಾಸ್ಟ್, ಇವೆರಡು ಈಕ್ವಲ್ ಟು ಏನಾಗ್ತದೆ? TC ಆಗ್ತದೆ. ಆಮೇಲೆ SMC, ಇಲ್ಲಿ SMC ಅಂತಂತಂದರೆ ಶಾರ್ಟ್ ಮಾರ್ಜಿನಲ್ ಕಾಸ್ಟ್. ಇಲ್ಲಿ ಶಾರ್ಟ್ Marginal cost. ಇದು ಶಾರ್ಟ್ ಮಾರ್ಜಿನಲ್ ಕಾಸ್ಟ್ ಅಂತಂದರೆ ಇಲ್ಲಿ ಈ ಸಿಂಬಲ್ ಇದೆ. ಚೇಂಜ್, ಚೇಂಜ್ ಅಂದರೆ ಚೇಂಜ್, ಬದಲಾವಣೆ. ಬದಲಾವಣೆ ಅಂತ ಅರ್ಥ ಕೊಡ್ತೇವೆ symbol. Total cost divided by change the quantity ಅಂತ. ನೆಕ್ಸ್ಟ್, ಒಂದು ಅಂಕದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ. ಇಲ್ಲಿ ಒಟ್ಟು ಉತ್ಪನ್ನ ಎಂದರೇನು ಅಂತ ಪ್ರಶ್ನೆ ಇದೆ. ನಿರ್ದಿಷ್ಟ ಪ್ರಮಾಣದ ಬದಲಾಗುವ ಆದಾನಗಳು ಮತ್ತು ಸ್ಥಿರ ಆದಾನಗಳ ಬಳಕೆಯಿಂದ ಉದ್ಯಮಿ ಘಟಕ ಉತ್ಪಾದಿಸುವ ಸರಕಿನ ಮೊತ್ತವನ್ನು ಒಟ್ಟು ಉತ್ಪನ್ನ ಎಂದು ಕರೆಯುತ್ತೇವೆ. ಸರಾಸರಿ ಉತ್ಪನ್ನ ರೇಖೆ ಎಂದರೇನು ಅಂದ್ರೆ, ಬದಲಾಗುವ ಆದಾನಗಳ ಪ್ರತಿ ಘಟಕದ ಉತ್ಪನ್ನವನ್ನು ನಾವೇನು ಕರಿತೀವಿ ಅಂದರೆ ಸರಾಸರಿ ಉತ್ಪನ್ನ ಎಂದು ಕರೆಯುತ್ತೇವೆ. ಸೀಮಾಂತ ಉತ್ಪನ್ನದ ಅರ್ಥವನ್ನು ನೀಡಿ. ಒಂದು ಆದಾನದ ಪ್ರತಿ ಘಟಕ ಬದಲಾವಣೆಗೆ ಉತ್ಪನ್ನದಲ್ಲಾಗುವ ಬದಲಾವಣೆಯನ್ನು ಸೀಮಾಂತ ಉತ್ಪನ್ನ ಎಂದರ್ಥ. ಉದ್ಯಮಿ ಘಟಕದ ವೆಚ್ಚ ಬಿಂಬಕವನ್ನು ಅರ್ಥವನ್ನು ಬರೆಯಿರಿ. ತಂತ್ರಜ್ಞಾನ ಮತ್ತು ಉತ್ಪಾದನಾಂಗಗಳ ಬೆಲೆಗಳು ಸ್ಥಿರವಾಗಿದ್ದು ಆದಾನಗಳು ಭಿನ್ನ ಸಂಯೋಜನೆಗಳ ಮತ್ತು ಉತ್ಪನ್ನಗಳ ಪ್ರಮಾಣವನ್ನು ವಿವರಿಸುವುದಕ್ಕೆ ನಾವು ಉದ್ಯಮಿ ಘಟಕದ ವೆಚ್ಚದ ಬಿಂಬಕ ಅರ್ಥ ಎಂದು ಕರೆಯುತ್ತೇವೆ. ಐದನೇ ಪ್ರಶ್ನೆ, ಒಟ್ಟು ಸ್ಥಿರ ವೆಚ್ಚ ಎಂದರೇನು? ಇದಕ್ಕೆ ನಾವು ಇಂಗ್ಲೀಷ್ನಲ್ಲಿ TFC ಅಂತ ಕರಿತೇವೆ, ಟೋಟಲ್ ಫಿಕ್ಸ್ಡ್ ಕಾಸ್ಟ್. ಇದಕ್ಕೇನಂತೇವೆ ಅಂತಂದರೆ ಸೀಮಾಂತ ಉತ್ಪನ್ನ, ಮಾರ್ಜಿನಲ್ ಮಾರ್ಜಿನಲ್ ಕಾಸ್ಟ್ ಅಂತ ಕರಿತೇವೆ. ಅದೇ ರೀತಿಯಾಗಿ ಇಲ್ಲಿ ನೋಡಿ, ಉದ್ಯಮಿ ಘಟಕವು ಸ್ಥಿರ ಉತ್ಪಾದನಾಂಗಗಳ ಮೇಲೆ ಮಾಡುವ ವೆಚ್ಚವನ್ನು, ಅಂದರೆ ಸ್ಥಿರ ಅಂತಂದರೆ ಫಿಕ್ಸ್ಡ್ ಕಾಸ್ಟ್ಗಳು ಮಾಡುವ ವೆಚ್ಚವನ್ನು ಏನಂತ ಕರಿತೇವೆ ಅಂದರೆ ಫಿಕ್ಸ್ಡ್ ಕಾಸ್ಟ್. ಇಲ್ಲಿ ಸ್ಥಿರ ವೆಚ್ಚ ಮೇಲೆ ಮಾಡ್ತಕ್ಕಂಥ ನಾವು ಏನಂತ ಕರಿತೇವೆ? ಒಟ್ಟು ಸ್ಥಿರ ವೆಚ್ಚ ಅಂತ ಕರಿತೇವೆ. ಅದೇ ರೀತಿಯಾಗಿ ಸರಾಸರಿ ಸ್ಥಿರ ವೆಚ್ಚ ಎಂದರೇನು? ಇಲ್ಲಿ ಸರಾಸರಿ ಅಂತಂದರೆ ಇದಕ್ಕೆ ಇಂಗ್ಲೀಷ್ನಲ್ಲಿ ಎವರೇಜ್ ಫಿಕ್ಸ್ಡ್ ಕಾಸ್ಟ್ ಅಂತ ಕರಿತೀವಿ. ಎವರೇಜ್ ಫಿಕ್ಸ್ಡ್ ಕಾಸ್ಟ್ ಉತ್ಪನ್ನದ ಪ್ರತಿ ಘಟಕದ ಸ್ಥಿರ ವೆಚ್ಚವನ್ನು ಸರಾಸರಿ ಸ್ಥಿರ ವೆಚ್ಚವೆಂದು ಕರೆಯುತ್ತೇವೆ. ಇಲ್ಲಿ ಸರಾಸರಿ ಸ್ಥಿರ ವೆಚ್ಚ ಅಂದರೆ ಪ್ರತಿಯೊಂದು ಉತ್ಪನ್ನವನ್ನು ತಯಾರು ಮಾಡುವಾಗ ಆ ಘಟಕದ ಸ್ಥಿರ ವೆಚ್ಚಕ್ಕೆ ನಾವೇನು ಕರಿತೀವಿ ಅಂದರೆ ಸರಾಸರಿ ಸ್ಥಿರ ವೆಚ್ಚ ಅಂತ ಕರೆಯುತ್ತೇವೆ.